ಬುರುಡೆ ಕೇಸ್ನಲ್ಲಿ ಬಂಗ್ಲೆಗುಡ್ಡ ಅರಣ್ಯ ಸರ್ವೆಗೆ ನಿರ್ಧಾರ. SIT ಕಚೇರಿಗೆ ಅರಣ್ಯಾಧಿಕಾರಿಗಳು ಭೇಟಿಯನ್ನ ನೀಡಿರುವಂಥದ್ದು. ಬಂಗ್ಲೆಗುಡ್ಡದ ವಿಚಾರ ದಿನದಿಂದ ದಿನಕ್ಕೆ ಒಂದಷ್ಟು ಅಪ್ಡೇಟ್ಗಳಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಬುರುಡೆ ಪ್ರಕರಣದಲ್ಲಿ ಸೌಜನ್ಯ ಮಾವ ವಿಠಲ್ ಗೌಡ ತಲೆಬುರುಡೆ ತನ್ನಿದ್ದ ಬಂಗ್ಲೆಗುಡ್ಡ ಅರಣ್ಯ ಪ್ರದೇಶದಲ್ಲಿ ಶೋಧಕ್ಕೆ SIT ಗಮನ ಹರಿಸಿದ್ದು, ಅರಣ್ಯ ಇಲಾಖೆಯ ಜೊತೆಗೆ ಸುದೀರ್ಘ ಮಾತುಕತೆಯನ್ನು ನಡೆಸಿದೆ. ಬೆಳ್ತಂಗಡಿ ವಲಯ ಅರಣ್ಯಾಧಿಕಾರಿ ತ್ಯಾಗರಾಜ್ ಅವರು ಸೋಮವಾರ ಅಧಿಕಾರಿಗಳ ಜೊತೆಗೆ SIT ಕಚೇರಿಗೆ ಭೇಟಿ ನೀಡಿದ್ದು, ಬುರುಡೆ ಪ್ರಕರಣದ ತನಿಖಾಧಿಕಾರಿ ಜಿತೇಂದ್ರ ದಯಾಮ ಅವರೊಂದಿಗೆ ಮಾತುಕತೆ ನಡೆಸಿದ್ದಾರೆ. ಇದು ಕುತೂಹಲಕ್ಕೆ ಕಾರಣವಾಗಿದೆ. ಮೀಸಲು ಅರಣ್ಯ ಪ್ರದೇಶವಾಗಿದ್ದರಿಂದ ಹಲವು ಮಾಹಿತಿ ಕಲೆ ಹಾಕಿ ಶೋಧ ನಡೆಸೋದಕ್ಕೆ ಮುಂದಾಗಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಶವ ಉತ್ಖನನಕ್ಕೆ ಅರ್ಜಿ, SITಗೆ ನೋಟಿಸು. Dharmasthala ಗ್ರಾಮದಲ್ಲಿ ಸ್ಥಳೀಯ ನಿವಾಸಿಗಳಿಬ್ಬರು ಗುರುತಿಸಿರುವಂಥ ಜಾಗಗಳಲ್ಲಿ ಸ್ಥಳ ಪರಿಶೀಲನೆ, ಶವಗಳ ಉತ್ಖನನಕ್ಕೆ ಕಾಲಮಿತಿಯೊಳಗೆ ಕ್ರಮ ಕೈಗೊಳ್ಳೋಕೆ ಸೂಚಿಸುವಂತೆ ಕೋರಿ ಸಲ್ಲಿಕೆ ಆಗಿರುವ ಅರ್ಜಿ ಸಂಬಂಧ ತನಿಖೆ ನಡೆಸ್ತಾ ಇರುವ SITಗೆ ಹೈಕೋರ್ಟ್ ನೋಟಿಸ್ ಅನ್ನು ನೀಡಿದೆ. ಪಾಂಡುರಂಗಗೌಡ ಹಾಗೂ ತುಕಾರಾಮ್ ಗೌಡ ಸಲ್ಲಿಸಿರುವ ಅರ್ಜಿ ವಿಚಾರಣೆ ನಡೆಸಿ ವಿಚಾರಣೆಯನ್ನು ಸೆಪ್ಟೆಂಬರ್ 18ಕ್ಕೆ ಮುಂದೂಡಿಕೆಯನ್ನು ಕೂಡ ಮಾಡಲಾಗಿದೆ. ಸೊ ಕೋರ್ಟ್ನಿಂದಲೂ ಕೂಡ ನೋಟಿಸ್ SITಗೆ ಅದಕ್ಕೆ ಸಂಬಂಧಪಟ್ಟಂತೆಗೆ ಉತ್ಖನನ ಮಾಡೋದ್ರ ಬಗ್ಗೆ. ಸೊ ನೋಡಬೇಕಾಗುತ್ತೆ SIT ನಿರ್ಧಾರ ಏನಾಗುತ್ತೆ ಅಂತ. ನಿನ್ನೆನೇ ಶೋಧ ಕಾರ್ಯ ಮಾಡ್ಬೋದು ಅಂತ ಹೇಳಲಾಗ್ತಾ ಇತ್ತು, ಬಟ್ ಸದ್ಯಕ್ಕೆ ಹೋಲ್ಡ್ ಮಾಡಿದ್ದಾರೆ ಅಂತ ಕೂಡ ತಿಳಿಸಲಾಗ್ತಾ ಇತ್ತು. ಹಾಗಾಗಿ ಇವತ್ತು ಈ ಒಂದು ಉತ್ಖನನ ಮಾಡಬಹುದು, ಸ್ಥಳ ಮಹಾಜರನ್ನ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಕೆಲವೊಂದಷ್ಟು ವರದಿಗಳು FSLನಿಂದ ಬರಬೇಕಾಗಿತ್ತು, ಈ ಹಿಂದೆ ಕಳಿಸ್ಕೊಟ್ಟಿರೋದು, ಆ ವರದಿಗಳು ಕೈ ಸೇರಿದೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಈಗ ಮತ್ತೆ ಸ್ಥಳ ಮಹಾಜರನ್ನೆಲ್ಲ ಮಾಡಿ ಮತ್ತೆ ಒಂದಷ್ಟು ವಸ್ತುವನ್ನು ಸಂಗ್ರಹಿಸಿ FSLಗೆ ಕಳಿಸಬಹುದಾದ ಸಾಧ್ಯತೆಗಳು ಇದೆ. ಬಟ್ ತಡ ಮಾಡೋದು ಬೇಡ, ಸಾಕ್ಷಿನಾಶ ಆಗತ್ತೆ ಅಂತ ಈಗಾಗಲೇ ಮೊಹಂತಿಯವರು ತಿಳಿಸಿದ್ದಾರೆ. ಭೂಮಿಯ ಮೇಲಿನ ಅಥವಾ ಭೂಮಿಯ ಒಳಗಿನ ಯಾವುದೇ ರೀತಿಯಾದಂಥ ಸಾಕ್ಷಿಗಳಾಗಿರ್ಬೋದು, ಅದನ್ನು ಸಂಗ್ರಹಿಸಿ ನಾವು ತಡ ಮಾಡಿದಷ್ಟು ಸಾಕ್ಷಿ ನಾಶವಾಗಬಹುದಾದ ಸಾಧ್ಯತೆಗಳು ದಟ್ಟವಾಗಿರತ್ತೆ. ಸಾಕ್ಷಿ ನಾಶ ಆಗೋದಕ್ಕೆ ಬಿಡಬೇಡಿ, ಸ್ಥಳ ಮಹಾಜರನ್ನ ಅಥವಾ ಸತ್ಯ ಶೋಧನವನ್ನು ಉತ್ಖನನನ್ನ ಮಾಡಿ ಮುಗಿಸಿ ಅಂತ ಹೇಳಿದ್ದಾರೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಹಾಗಾಗಿ SITಯ ಇವತ್ತಿನ ನಡೆ, ಈಗಾಗಲೇ ಅರಣ್ಯ ಅಧಿಕಾರಿಗಳನ್ನು ಕರೆಸ್ಕೊಳ್ಳಲಾಗಿತ್ತು, ಸಂಬಂಧಪಟ್ಟಂತೆ ಕೆಲವೊಂದಷ್ಟು FSLನ ಅಧಿಕಾರಿಗಳು ಸೇರಿದಂತೆ ಬೇರೆ ಬೇರೆಯವರನ್ನ ಕರೆಸ್ಕೊಳ್ಳಲಾಗಿತ್ತು, ಮಾತುಕತೆ ಮಾಡಲಾಗಿತ್ತು, ಚರ್ಚೆಯನ್ನು ಮಾಡಲಾಗಿತ್ತು. ಇವತ್ತು ಏನು ನಿರ್ಧಾರ ಆಗುತ್ತೆ ಅನ್ನೋದನ್ನು ನೋಡಬೇಕಾಗತ್ತೆ.